ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಕಿಚ್ಚ ಸುದೀಪ್ ಅವರ ಚಿತ್ರ. ಸೊ ಲಾಸ್ಟ್ ವಿಕ್ರಾಂತ್ ರೋಣ ಬಂದಿದ್ದು ಗುರು, ಅದಾದಮೇಲೆ ಸಿನಿಮಾಗಳೇ ಬರ್ತಾ ಇಲ್ಲ ಗುರು ಕನ್ನಡದಿಂದ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಆ್ಯಂಡ್ ಸುಮಾರು ಸಿನಿಮಾಗಳು ಅವ್ರದ್ದು ಅನೌನ್ಸ್ ಆಗಬೇಕಾಗಿತ್ತು, BRB announce ಮಾಡಿದರು. ಆ್ಯಂಡ್ ಅದು ತುಂಬ ಕತೆ ತುಂಬ ಅಂದರೆ ದೊಡ್ಡ ಬಜೆಟು ಅಂತ ಅದನ್ನು ಸ್ವಲ್ಪ ಎಲ್ಲೋ ಡಿಲೇ ಮಾಡಿದ್ರು. ಅದಾದಮೇಲೆ ಅದನ್ನು ಅದ್ರ ಬಿಟ್ಟು ವಿಕ್ರಾಂತ್ ರೋಣ ತೊಗೊಂಡ್ರು, ವಿಕ್ರಾಂತ್ ರೋಣ ರಿಲೀಸ್ ಆಯಿತು. ಆ್ಯಂಡ್ ತುಂಬ ಒಂದು ಪ್ಯಾನ್ ಇಂಡಿಯಾದಲ್ಲಿ ತುಂಬ ಹೈಪ್ ಕ್ರಿಯೇಟ್ ಮಾಡಿತ್ತು. ಬಟ್ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಸಕ್ಸಸ್ ಕಾಣ್ತು ಅಂತಲೇ ಹೇಳ್ಬೋದು. ಆ್ಯಂಡ್ 3D ಮಾತ್ರ ಸಖತ್ತಾಗಿತ್ತು ವಿಕ್ರಾಂತ್ ರೋಣ, ಎರಡನೇ ಮಾತೇ ಇಲ್ಲ. 3D ಮಾತ್ರ ಟಾಪ್ ನಾಚಲ್ಲಿತ್ತು, ಒಂದು ರೀತಿಯಲ್ಲಿ ಹಾಲಿವುಡ್ ಸಿನಿಮಾಗೆ ಕಾಂಪೀಟ್ ಮಾಡೋ ರೀತಿಯಲ್ಲಿತ್ತು. ಆ್ಯಂಡ್ ಹೊಸ ಹೊಸ ಟೆಕ್ನಾಲಜಿನ ತಂದರು. ಸೊ ಯಾಕಂದರೆ ಒಂದೇ ಥಿಯೇಟ್ರಲ್ಲಿ ಕೂತ್ಕೊಂಡು ವಿಜುವಲ್ಸ್ ಮಾತ್ರ ಅದೇ ಇರುತ್ತೆ, ಹೆಡ್ಫೋನ್ ಹಾಕೊಂಡ್ರೆ ಸೊ ಅದರ ಆಡಿಯೋ ನಿಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಬೇಕು ಅನ್ನೋ ಒಂದು ಆ ಥರದ ಒಂದು ಟೆಕ್ನಾಲಜಿ ತಂದರು. ಆ್ಯಂಡ್ ಸೊ ಒಂದು ಯಾವುದೋ ಮಲ್ಟಿವರ್ಸ್ ಅನ್ನೋ ರೀತಿಯಲ್ಲಿ ಏನೋ ಒಂದು ತಂದಿದ್ರು, ಅದು ಗೇಮಿಂಗ್ ರೀತಿಯಲ್ಲಿ. ಸೊ ಅದು ಒಂದು ತಂದಿದ್ರು. ಆ್ಯಂಡ್ ಈ ಥರದ ಕೆಲವೊಂದು ಹೊಸದನ್ನ ತಂದರು. ಬಟ್ ಅದಾದಮೇಲೆ ಅನೌನ್ಸ್ ಮಾಡಿದ್ದು ಒಂದು 3-4 ಸಿನಿಮಾ ಅನೌನ್ಸ್ ಮಾಡಿದ್ರು. ಸೊ ಅದರಲ್ಲಿ ಮ್ಯಾಕ್ಸು ಆ್ಯಂಡ್ ಇನ್ನೊಂದು KK ಅಂತ, ಸೊ ಇನ್ನೊಂದು ಯಾವುದೋ ಮಾಡಿದ್ರೆ ನಂಗೆ ನೆನಪಿಲ್ಲ. ಸೊ ಅದ್ರ ಜೊತೆಗೆ ಮ್ಯಾಕ್ಸ್ ಬಂದ್ಬಿಟ್ಟು ಬೇಗ ರಿಲೀಸ್ ಆಗುತ್ತೆ, ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ, ಸೊ ಫ್ಯಾನ್ಸ್ಗಳಿಗೋಸ್ಕರನೇ ಮಾಡ್ತಾ ಇದ್ದೀವಿ ಅಂತ ಸುದೀಪ್ ಸರ್ ಕೂಡ ಹೇಳ್ಕೊಂಡಿದ್ರು. ಆ್ಯಂಡ್ ನಾವೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿದ್ವಿ. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ 60 ದಿವಸದಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡಿಬಿಡ್ತೀವಿ, ಅಂದರೆ 2 ತಿಂಗಳಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗೋಗುತ್ತೆ ಅಂತೆಲ್ಲ ಹೇಳಿದ್ರು. ಬಟ್ ಅದ್ರ ಮಧ್ಯೆ ಬಿಗ್ ಬಾಸು, CCL, KCC ಇದೆಲ್ಲನೂ ಕೊರಳಿಗೆ ಹಾಕೊಂಡ್ಬಿಟ್ಟಿದ್ದಾರಪ್ಪ ಕಿಚ್ಚ ಸುದೀಪ್ ಅವರು. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾವು ಅವ್ರನ್ನ ನೋಡ್ಬೇಕಂತಿದ್ದು, ಓಕೆ ಬಿಗ್ ಬಾಸ್ ಅವ್ರು ನಡ್ಸ್ಕೊಡೋದು ನಮಗೂ ಖುಷಿ ಇದೆ, ಅವ್ರು ನೋಡೋಕ್ಕೆ ವೀಕೆಂಡಲ್ಲಿ ಬರ್ತಾರೆ, ನೋಡೋಕ್ಕೆ ಖುಷಿ. ಬಟ್ ಆದರೆ ಸಿನಿಮಾಗಳು ಮಾಡಿರಿ ಸಾರ್ ಅಂತಂದರೆ ಅವ್ರು ನೋಡಿದ್ರೆ ಅಲ್ಲಿ ಕ್ರಿಕೆಟ್ ಆಡ್ಕೊಂಡು ಕೂತ್ಕೊತಾರೆ. ಸೊ ಅವರ ಒಂದು ಪ್ಯಾಷನ್ನ ಹುಡ್ಕೊಂಡು ಅವರು ಹೋಗ್ತಿದ್ದಾರೆ. ಬಟ್ ಇಲ್ಲಿ ಸಿನಿಮಾಗಳಂತೂ ಆಗ್ತಾಯಿಲ್ಲ. ಬಟ್ ಅವ್ರು ಕೇಳೋಕೆ ಹೋದರೆ ಸಿನಿಮಾಗೂ ಅದಕ್ಕೇನು ಇದು ತೊಂದರೆ ಆಗಲ್ಲ, ಬಟ್ ಆದರೂ ಸ್ವಲ್ಪ ಡಿಲೇ ಆಗ್ತಿದೆ ಅದು ಇದು ಅಂತ ಏನೋ ಹೇಳ್ತಾರೆ. ಆ್ಯಂಡ್ ಅಪ್ಡೇಟ್ ಏನು ಅಂತಂದರೆ ಮ್ಯಾಕ್ಸ್ದು ಒಂದೇನೋ ಸ್ಪೆಷಲ್ ಸಾಂಗ್ ಒಂದು ಶೂಟ್ ಬಾಕಿ ಇದೆ ಅಂತೆ. ಆ್ಯಂಡ್ ಸ್ವಲ್ಪ ಪೋಸ್ಟ್ ಪ್ರೊಡಕ್ಷನ್ ಕೆಲವೊಂದು ವರ್ಕ್ಗಳು ಕೂಡ ಬಾಕಿ ಇರೋದ್ರಿಂದ ಇನ್ನು ಮೇ ಬಿ ಆಗಸ್ಟ್ ಆ ಒಂದು ಟೈಮಲ್ಲಿ ಬರ್ಬೋದು. ರೀಸೆಂಟಾಗಿ ಕೇಳೋಕೆ ಹೋದ್ರೇ ಒಂದು ಸ್ವಲ್ಪ ದಿವಸದಿಂದ ಮೇನಲ್ಲಿ ಬರ್ತೀವಿ ಅಂತ ಹೇಳಿದರು, ಸುದೀಪ್ ಸರ್ ಹೇಳಿದರು. ಸೊ ಅದಾದಮೇಲೆ ಇವಾಗ ಮೇ ಬಿ ಆಗಸ್ಟ್ ಅಂತ ಅಂತಿದ್ದಾರೆ. ಆ್ಯಂಡ್ ಆಗಸ್ಟಲ್ಲಿ ಬರ್ತಾರೋ ಅಥವಾ ಇನ್ನು ಮುಂದಕ್ಕೆ ಹೋದರೂ ಹೋಗ್ಬೋದು, ಹೇಳಲಿಕ್ಕಾಗಲ್ಲ. ಬಟ್ ಕೆಲವು ಕಡೆ ರಿಪೋರ್ಟ್ಗಳು ನೋಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಅಂತ ಕೂಡ ಸುಮಾರು ಜನ ಹೇಳ್ತಾ ಇದ್ದಾರೆ. ಆ್ಯಂಡ್ ಅಭಿಮಾನಿಗಳಂತೂ ಕಾಯ್ಕೊಂಡು ಕೂತಿದ್ದಾರೆ. ಈ ಕಡೆ ದೊಡ್ಡ ದೊಡ್ಡ ಸಿನಿಮಾಗಳು ಯಾವೂ ಬರ್ತಾ ಇಲ್ಲ ಗುರು, ಅದೊಂದು. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ ಚಿಕ್ಕ ಚಿಕ್ಕ ಹೊಸ ಹೊಸ ಡೈರೆಕ್ಟರ್ಗಳ ಸಿನಿಮಾಗಳು ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಬಟ್ ಅವರಿಗೆ ಸ್ವಲ್ಪ ಸ್ಟಾರ್ಟಿಂಗ್ ಪುಷ್ ಸಿಗೋದು ಸ್ವಲ್ಪ ಕಷ್ಟ ಈಗಿನ ಟೈಮಲ್ಲಿ. ಯಾಕಂದರೆ ನಮ್ಮ ಕನ್ನಡದಲ್ಲಿ ಏನಂತಂದರೆ ಸ್ಟಾರ್ಗಳು ನೋಡ್ಕೊಂಡೇ ಸಿನಿಮಾ ಥಿಯೇಟ್ರಿಗೆ ಹೋಗುವಂಥದ್ದು ನಮ್ಮಲ್ಲೊಂದು ಅದು ಪ್ರತೀತಿ. ಯಾಕಂತಂದರೆ ಬೇರೆ ಬೇರೆ ಒಂದು ತೆಲುಗು, ತಮಿಳು ಈ ಒಂದು ಹೀರೋಗಳು, ದೊಡ್ಡ ದೊಡ್ಡ ಹೀರೋಗಳು ಬಂದರೂ ನಮ್ಮಲ್ಲಿ ನೋಡ್ತಾರೆ. ಬಟ್ ನಮ್ಮಲ್ಲಿರುವಂಥ ಒಂದು ನಾರ್ಮಲ್ ಹೀರೋಗಳದ್ದು ಅವ್ರಿಗೆಲ್ಲ ಹೋಗಲ್ಲ. ನಮ್ಮಲ್ಲಿ ಚೆನ್ನಾಗಿದೆ ಅಂತ ಮಾತ್ರ ರಿವ್ಯೂ ಬಂದರೆ ಮಾತ್ರ ಹೋಗ್ತಾರೆ, ಇಲ್ಲ ಅಂತಂದರೆ ಹೋಗಲ್ಲ. ನಮ್ದೇನಿದ್ರು ದರ್ಶನ್, ಸುದೀಪು, ಯಶ್ ಇಂಥವ್ರ ಸಿನಿಮಾಗಳು ಬಂದ್ರೇ ಹೋಗೋದು. ಆ್ಯಂಡ್ ಸುಮಾರು ಸಿನಿಮಾಗಳಿದ್ದಾವೆ ಗುರು. ಉಪೇಂದ್ರ ಅವ್ರದ್ದು ಯುವ ಸಿನಿಮಾ ಏನಾಯಿತು ಗೊತ್ತಿಲ್ಲ. ಆ್ಯಂಡ್ ಧ್ರುವ ಅವ್ರದ್ದು 2 ಸಿನಿಮಾ ಇದೆ, ಮಾರ್ಟಿನ್ ಇದೆ, ಆ್ಯಂಡ್ ಇನ್ನೊಂದು ಪ್ರೇಮ್ ಅವ್ರ ಜೊತೆಗಿದೆಯಲ್ಲ KD.
ಸೊ ಆ ಸಿನಿಮಾಗಳಿನ್ನೂ ಯಾವಾಗ ಬರ್ತಾವೋ ಗೊತ್ತಿಲ್ಲ. ಆ್ಯಂಡ್ ಭೀಮಾ ಆಗಸ್ಟಲ್ಲಿ ಬರ್ತಾ ಇದೆ, ಅದೊಂದು ವಿಜಯ್ ಅವ್ರದ್ದು. ಸೊ ಧನಂಜಯ್ ಅವ್ರದ್ದು ರೀಸೆಂಟಾಗಿ ಒಂದು ರಿಲೀಸ್ ಆಯಿತು ಕೋಟಿ, ಅದು ತುಂಬ ಬೇಗನೆ ಮಾಡಿದ್ರು. ಆ್ಯಂಡ್ ನನಗೊಂದು ಆಶ್ಚರ್ಯ ಆಗಿದೆ ಏನಂತಂದರೆ, BRB announce ಮಾಡಿದ್ದಾದಮೇಲೆ ಕಲ್ಕಿ ಅನೌನ್ಸ್ ಮಾಡಿದ್ರು ಅಂತ ಅನಿಸುತ್ತೆ ಇವಾಗ ಪ್ರಭಾಸ್ ಅವ್ರದ್ದು. ಬಟ್ ಕಲ್ಕಿ ಆಲ್ಮೋಸ್ಟ್ ಶೂಟಿಂಗ್ ಮುಗಿಸಿ ಎಲ್ಲ ಮುಗಿಸಿ ಇವಾಗ ಸಿನಿಮಾದ ರನ್ ಆಗ್ತಿದೆ, ರಿಲೀಸೇ ಮಾಡಿದ್ದಾರೆ ಅವರು. ಬಟ್ BRB announce ಮಾಡಿ ಸುಮಾರು ದಿನಗಳೇ ಆಗೋಯ್ತು ಗುರು. ಅದ್ರ 5-6 ವರ್ಷ ಆಯಿತು ಅಂತ ಅನ್ಸುತ್ತೆ ನನಗೆ. ನಂಗೆ ನೆನಪಿರೋ ಪ್ರಕಾರ ಮಿನಿಮಮ್ 4 ಅಂತೂ ಆಗಿದೆ, 4 ವರ್ಷ ಆಗಿದೆ. ಬಟ್ ಇನ್ನೂ ಅದು ಎಲ್ಲಿಗೆ ಬಂತಿದೆ ಅಂತ ಗೊತ್ತಿಲ್ಲ ನನಗೆ. ಇನ್ನೂ ಪ್ರೀ ಪ್ರೊಡಕ್ಷನ್ ವರ್ಕಲ್ಲೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ತುಂಬ ಔಟ್ಡೇಟೆಡ್ ಆದರೂ ಆಗ್ಬೋದು ಇವಾಗ ಕಲ್ಕಿ ಬಂದಿರೋದ್ರಿಂದ. ನೆಕ್ಸ್ಟು ಏನು ಹೇಳ್ತೀವಿ ಅಂತಂದರೆ BRB ಅದೇನಾದರೂ ಬಂದರೆ ಅದು ಸಿಮಿಲರ್ ಆಗಿ ಅಂತ ಅನಿಸಿದ್ರು ಕೂಡ ಮತ್ತೆ ಅದು ಎಲ್ಲೋ ವಿಕ್ರಾಂತ್ ರೋಣ ರಂಗಿತರಂಗ ಆ ರೀತಿಯಲ್ಲಿ ಅನಿಸ್ಬೋದು. ಬಟ್ ಇಲ್ಲಾಂದರೆ ಅದನ್ನ ಡ್ರಾಪ್ ಮಾಡಿ ಬೇರೆ ಒಂದು ಪ್ರಾಜೆಕ್ಟ್ನ ತೊಗೊಳೋದು ಬೆಟರ್ ಅಂತ ನನಗನ್ಸುತ್ತೆ, ಒಂದು ಇನ್ ಕೇಸ್ ಆ ಒಂದು ಸ್ಟೋರಿ ಅಥವಾ ಸ್ಕ್ರೀನ್ ಪ್ಲೇ ಸಿಮಿಲರ್ ಆಗಿ ಇದ್ದರೆ. ಯಾಕಂದರೆ ಇಲ್ಲಾಂದರೆ ತುಂಬ ದೊಡ್ಡ ಹೊಡೆತ ಬೀಳುತ್ತೆ. ಯಾಕಂದರೆ ತುಂಬ ದೊಡ್ಡ ರೀತಿಯಲ್ಲಿ ಸಿನಿಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಈಗಿನ ಟೈಮಲ್ಲಿ ಆ್ಯಂಡ್ ಕ್ವಾಲಿಟಿ ಅಂತೂ ಕೊಡ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಸ್ಕ್ರೀನ್ ಪ್ಲೇ ಕತೆ ಅಂತ ಬಂದಾಗ ಸೊ ಎಲ್ಲೂ ಸ್ವಲ್ಪ ಸಿಮಿಲರ್ ಆಗಿ ಇರಬಾರ್ದು, ಇದ್ದರೆ ಜನ ಅದಕ್ಕಿದಕ್ಕೂ ಕನೆಕ್ಷನ್ ಕೊಟ್ಬಿಡ್ತಾರೆ. ಸೊ ಅದು ಸ್ವಲ್ಪ ಎಲ್ಲ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು ಅಂತ ಅನಿಸುತ್ತೆ. ಆ್ಯಂಡ್ ನಮ್ಮ ಅನೂಪ್ ಭಂಡಾರಿ ಅವರು ಕೂಡ ಯಾವುದೋ ಒಂದು ಹೊಸ ಪ್ರಾಜೆಕ್ಟ್ನ ಕೈಗೆ ಎತ್ಕೊಂಡಿಲ್ಲ ಅವರು. ಸೊ ಆ್ಯಂಡ್ ಅದು BRBನಲ್ಲೇ ವರ್ಕ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಅನೌನ್ಸ್ ಮಾಡಲಿ ಅಂತ ಕೇಳ್ಕೊತ, ಸೊ ನೀವೇನಾದರೂ ಕಿಚ್ಚ ಸುದೀಪ್ ಅವರ ಅಭಿಮಾನಿ ಆಗಿದ್ದರೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಅಪ್ಡೇಟ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.